ಹಸಿದ ಹೊಟ್ಟೆಯಿಂದ ನಾಯಿ ರೊಟ್ಟಿಗಾಗಿ ಅಲೆಯಿತು. ಊರ ದಾಟಿ ಹಳ್ಳದಾಚೆ ರೊಟ್ಟಿ ಹುಡುಕಿ ಹೊರಟಿತು. ಅಲ್ಲಿ ಹೊಲದ ಗುಡಿಸಲಲ್ಲಿ ಬುತ್ತಿಗಂಟು ದೊರಕಿತು. ರೊಟ್ಟಿಯೊಂದನೆತ್ತಿಕೊಂಡು ಉಬ್ಬಿನಿಂದ ಮರಳಿತು. ಹಳ್ಳ ದಾಟುವಾಗ ನೋಟ ನೀರ ಕಡೆಗೆ ಬಿದ್ದಿತು. ರೊಟ್ಟಿ ಹಿಡಿದ ಬೇರೆ ನಾಯಿ ಕಂಡು ರೊಚ್ಚಿ ಗೆದ್ದಿತು. ಅದನ್ನು ಕಸಿದುಕೊಳ್ಳಲೆಂದು ಬಾಯಿ ತೆರೆದು ಬೊಗಳಿತು. ರೊಟ್ಟಿ ಜಾರಿ ಹಳ್ಳದಲ್ಲಿ ಬಿದ್ದು ಬಿಡಲು ಮರುಗಿತು. ಅತಿಯಾಸೆಯಿಂದ ತನ್ನದನ್ನು ಕಳೆದುಕೊಂಡ ತಪ್ಪಿಗೆ ಡೊಂಕು ಬಾಲ ಮುದುಡಿಕೊಂಡು ಓಡಿತದುವೆ ತೆಪ್ಪಗೆ.